channarayapatna ತಾಲೂಕಿನ ಗಡಿ ಗ್ರಾಮವಾದ ಐಕನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಅಂಬುಜಾ ಉದಯಶಂಕರ್ ಅವರು ಎರಡನೇ ಬಾರಿಗೆ ಅವಿರೋಧವಾಗಿ ಆಯ್ಕೆಯಾದರು. ಈ ಹಿಂದಿನ ಅಧ್ಯಕ್ಷೆ ಸುಧಾದೇವರಾಜ್ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನ ಬಯಸಿ ಅಂಬುಜ ಉದಯಶಂಕರ್ ಅವರನ್ನು ಹೊರತುಪಡಿಸಿ ಬೇರೆ ಯಾರೂ ಸಹ ನಾಮಪತ್ರ ಸಲ್ಲಿಸದ ಕಾರಣ ಅವಿರೋಧ ಆಯ್ಕೆ ನಡೆಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಪ್ರಸನ್ನ, ಸದಸ್ಯರಾದ ನಂಜುಂಡೇಗೌಡ, ಸುವರ್ಣ, ಈರಾಜು, ಕುಮಾರ್, ಸುಧಾ, ದೇವರಾಜು, ನಾಗಮಣೆ, ಪ್ರಸನ್ನ, ಪಲ್ಲವಿ, ಭಾಗ್ಯಮ್ಮ, ಮಂಜೇಗೌಡ, ಶಂಕರ್, ಸುಮಿತಾ, ಕವಿತಾ, ಭಾರತಿ, ಮಂಜೇಗೌಡ, ಶಂಕರ್, ನಾಗಮಣಿ, ಮುಖಂಡರಾದ ಐನೋರಹಳ್ಳಿ ಮಂಜು, ಪಿ.ಡಿ.ಓ ವಿಜಯ್ ಕುಮಾರ್ ಸೇರಿದಂತೆ ಹಲವು ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಅಭಿನಂದಿಸಿದರು.
ಕಾರ್ಖಾನೆಯ ಮಾಜಿ ನಿರ್ದೇಶಕರಾದಂಥ ಬಿ.ಎಸ್. ಮಂಜಣ್ಣವರ ಎಲ್ಲರ ಸಹಕಾರದಿಂದ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಐ.ಡಿ. ಉದಯಶಂಕರ್ ಅವರ ಧರ್ಮಪತ್ನಿಯವರಾದಂಥ ಅಂಬುಜಕ್ಕ ಅವ್ರನ್ನ ಈ ಐಕನಹಳ್ಳಿ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಐಕನಹಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರ ಎಲ್ಲ ಸಹಾಯದೊಂದಿಗೆ ಇದು ಸುಸೂತ್ರವಾಗಿ ನೆರವೇರುತ್ತೆ. ಈ ಸಂದರ್ಭದಲ್ಲಿ ಅವರನ್ನು ಅಭಿನಂದಿಸೋಕ್ಕೆ ನಾನು ಇಷ್ಟಪಡ್ತೀನಿ.
ಪಂಚಾಯಿತಿ ವ್ಯಾಪ್ತಿಯ ಅಧ್ಯಕ್ಷ ಚುನಾವಣೆ ಏನು ನಿಗದಿಯಾಗಿತ್ತು, ಅದೇ ನಿಟ್ಟಿನಲ್ಲಿ ಇವತ್ತು ಎಲ್ಲ ಸದಸ್ಯರನ್ನು ಕೂರಿಸಿ, ಮುಖಂಡರುಗಳನ್ನ ಕೂರಿಸಿ ಪುಟ್ಟಸ್ವಾಮಣ್ಣವರು ತೀರ್ಮಾನವನ್ನು ಹೇಳಿದರು. ಅದೇ ರೀತಿ ಎಲ್ಲ ಬದ್ಧವಾಗಿ ಇವತ್ತು ಅಧ್ಯಕ್ಷ ಎಲೆಕ್ಷನ್ ಮುಗಿದಿದೆ. ಅಂಬುಜಕ್ಕವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲ ಸದಸ್ಯರುಗಳು ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗಬೇಕು. ಯಾವುದೇ ಊರುಗಳಲ್ಲಿ ಸಣ್ಣ ಪುಟ್ಟ ಗೊಂದಲಗಳಿರ್ತವೆ, ಅವೆಲ್ಲ ಬಗೆಹರಿಸ್ಕೊಂಡು ಹೋಗಿ ಅನ್ನೋ ನಿಟ್ಟಿನಲ್ಲಿ ಏನು ಈಗ ಅವಧಿಗಳು ಕಮ್ಮಿ ಇರೋದ್ರಿಂದ ಕೆಲಸ ಮಾಡೋದು ಕಷ್ಟ. ಹಂಗಾಗಿ ಇರೋ ಅವಧಿಲೇ ಕೂಡ ಅವ್ರೇನು ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಇರೋ ಅವಧಿಗಳಲ್ಲಿ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ಏನು ತೀರ್ಮಾನ ಹೇಳ್ತಾರೆ ಅದಕ್ಕೆ ಎಲ್ಲರೂ ಒಗ್ಗಟ್ಟಾಗಿರ್ತೀವಿ ಅಂತ ಕೂಡ ಶ್ರವಣವ್ರಿಗೆ ಆಶ್ವಾಸ ಕೊಟ್ಟಿದ್ದಾರೆ. ಅದೇ ನಿಟ್ಟಿನಲ್ಲಿ ಅವರು ಕೂಡ ಬೆಳಿಗ್ಗೆ ತೀರ್ಮಾನವನ್ನು ಹೇಳ್ಬೋದು. ಕಾರಣ ಬರಬೇಕಿತ್ತು, ಅದೆಲ್ಲ ಕಾರ್ಯಕ್ರಮ ಎಲ್ಲ ಬಂದಿಲ್ಲ ಪುಟ್ಟಸ್ವಾಮಿಯವರು. ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಗ್ರಾಮಗಳ ಈ ಪಂಚಾಯತಿ ಎಲೆಕ್ಷನ್ಗಳ ಹತ್ರ ಬಂದು ಐಕನಹಳ್ಳಿ ಪಂಚಾಯತಿ ಆಗ್ಲಿಂದ ಚೆನ್ನಾಗಿ ಬಂದಿದೆ. ಕೊನೆಯವರೆಗೂ ಮುಗಿಯೋವರೆಗೂ, ಅವಧಿ ಮುಗಿಯೋವರೆಗೂ ಎಲ್ಲರೂ ಒಂದಾಗಿ ಚೆನ್ನಾಗಿರ್ಬೇಕು ಅಂತ ನಾನು ಕೂಡ ಭಾವಿಸ್ತೀನಿ. ಹಾಗಾಗಿ ಎಲ್ಲ ಅಧ್ಯಕ್ಷರು ಮಾಡಿದ.